ಎಲ್ರಿಗೂ ನಮಸ್ತೆ. ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ ಒಂದು ಅರ್ಜಿ ಬರೆದಿದ್ದೀನಿ ಅಧ್ಯಕ್ಷರಿಗೆ ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಪಿ ಡಿ ಅವರಿಗೆ. ಏನಂದ್ರೆ, ನಾನೀಗ ನಿಮ್ಮ ಕೆಲಸಗಾರನಾಗಿ ಕಾರ್ಮಿಕನ ಕೆಲಸಕ್ಕೆ ಬಂದು ಮೂರು ತಿಂಗಳಾಯ್ತು. ಆ ಮೂರು ತಿಂಗಳಿಂದ ನನಗೆ ಸ್ಯಾಲ್ರಿ ಆಗಿಲ್ಲ. ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಅಂತ ಹೇಳ್ತಾರೆ. ಮತ್ತೆ ಸಭಾ ಭತ್ಯೆಗಳು ಯಾವುದೂ ಕೂಡ ಸಿಕ್ಕಿಲ್ಲ. ಅದರ ಸಲುವಾಗಿ ಈ ವಿಷಯಗಳನ್ನ ಸರ್ಕಾರಕ್ಕೆ ತಲುಪಿಸಿದ್ದೀರಾ ಅಂತ ನಾನು ಪಿ ಡಿ ಅವ್ರನ್ನ ಕೇಳಿದ್ದೀನಿ. ಅವರು ಇಲ್ಲ, ಅದು ಮೂರು ತಿಂಗಳಿಗೆ ಒಂದ್ಸತಿ ಆಗೋದು ಅಂತ ಹೇಳಿದರೆ. ನನಗೆ ಅದು ಗೊತ್ತಿಲ್ಲ, ಆ ರೀತಿ ಪ್ಯಾಟರ್ನ್ ಏನಿಲ್ಲ. ಆ ಥರ ಏನಾದ್ರು ಪ್ಯಾಟರ್ನ್ ಇದ್ರೆ ಅದು ಚೇಂಜ್ ಆಗಬೇಕು. ನಮಗೆ ತಿಂಗಳ ಕೊನೆಯಲ್ಲಿ ಸಂಬಳಗಳು ಆಗಬೇಕು ಕರೆಕ್ಟಾಗಿ. ಅದಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷರಿಗೆ ಮತ್ತು ಪಂಚಾಯತಿ ಪಿ ಡಿ ಅವರಿಗೆ ಈ ಅರ್ಜಿನ ಕೊಡ್ತಾ ಇದ್ದೀನಿ. ಅದನ್ನು ಕೂಡ ನಿಮಗೆ ವಿಷಯನ ಟ್ರಾನ್ಸ್ಪರೆನ್ಸಿ ತೋರಿಸ್ತಾ ಇದ್ದೀನಿ. ಮೇಡಮ್, ಒಂದು ನಿಮಿಷ. ಅಧ್ಯಕ್ಷರೇ ಮತ್ತು ಪಿ ಡಿ ಅವರಿಗೆ ವಿಡಿಯೋ ಆಗ್ತಾ ಇದೆ ಮೇಡಮ್.
ವಿಡಿಯೋ ಹಂಗ್ ಮಾಡಂಗಿಲ್ಲ ಆಫೀಸ್ ಒಳಗೆಲ್ಲ.
ಓಕೆ,
ಸಿ ಸಿ ಕ್ಯಾಮ್ರಾದ
ನೀವು
ನಾನೇನು ಬೇರೆ ಅನ್ಯತಾ ಕೆಲಸಗಳನ್ನ ಏನು ಮಾಡ್ತಿಲ್ಲ. ನಮಗೆ ಸ್ಯಾಲ್ರಿ ಆಗಿಲ್ಲ. ಆ ಸ್ಯಾಲ್ರಿ ವಿಚಾರವಾಗಿ ಪಂಚಾಯತಿ ಅಧ್ಯಕ್ಷರಾಗಿ ನಿಮಗೆ ಮತ್ತೆ ಪಿ ಡಿ ಅವರಿಗೆ ಅದೇ ನಮಗೆ ಗೌರವಧನದ ಆಗಿಲ್ಲ, ಗೊತ್ತಿದೆಯಾ ಗೊತ್ತಿಲ್ವಾ?
ಯಾವ ಸ್ಯಾಲ್ರಿ ಅಲ್ಲಂತ ಗೊತ್ತು ಹೇಳ.
ಹಾ, ಆ ವಿಷಯವಾಗಿ ಅರ್ಜಿ ಕೊಡ್ತಾ ಇದ್ದೀನಿ.
ಗೌರವ ನಿಮಗೆ ನಿಮಗೆ ಆಗಿಲ್ಲ ಅಂತ
ಸರ್ಕಾರಕ್ಕೆ ಇದನ್ನ ತಿಳಿಸಿ. ಹಾ, ಸರ್ಕಾರಕ್ಕೆ ತಿಳಿಸಿ ಅದನ್ನ. ಇವತ್ತು ಸಾಮಾನ್ಯ ಸಭೆ ಇತ್ತು, ಆ ವಿಷಯವಾಗಿ ಸಾಮಾನ್ಯ ಸಭೆಯಲ್ಲಿ ಈ ವಿಷಯನ ನಾನು ನಿಮಗೆ ತಲುಪಿಸ್ತಾ ಇದ್ದೀನಿ.
ಆಯ್ತು.
ಧನ್ಯವಾದಗಳು.